Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಾಲಯ ಪುರಾಣ ಪ್ರಸಿದ್ಧಿ ಪಡೆದಂತೆ ಕೊಲ್ಲಾಪುರದ ವಾಡಿ ರತ್ನಗಿರಿಯ ಜ್ಯೋತಿಬಾ ದೇವಾಲಯವೂ ಸಹ ಹಿಂದೂ ಸನಾತನ ಧರ್ಮದವರ ಅತ್ಯಂತ ಪವಿತ್ರ ಸ್ಥಳ ಎನಿಸಿದೆ. ಕೊಲ್ಲಾಪುರಕ್ಕೆ ಭೇಟಿ ನೀಡಿ ಮಹಾಲಕ್ಷ್ಮಿಯ ದರ್ಶನವನ್ನು ನಾವು ಪಡೆದಿದ್ದೇವೆ. ನಂತರ ಈಗ ನಾವು ವಾಡಿ ರತ್ನಗಿರಿಯ ಜ್ಯೋತಿಬಾ ದೇವಾಲಯಕ್ಕೆ ರಿಕ್ಷಾದಲ್ಲಿ ಹೊರಟಿದ್ದೇವೆ. ಸುಮಾರು ಕೊಲ್ಲಾಪುರದಿಂದ ವಾಡಿ ರತ್ನಗಿರಿಗೆ ಹದಿನೆಂಟು ಕಿಲೋಮೀಟರ್ ದೂರ ಇದೆ. ಸ್ನೇಹಿತರೆ, ಇದು ಬೆಟ್ಟದ ಮೇಲೆ ಇದೆ ರತ್ನಗಿರಿ. ಹಾಗಾಗಿ ಸಮುದ್ರ ಮಟ್ಟದಿಂದ ಸುಮಾರು ಮೂರು ಸಾವಿರದ ಒಂದು ನೂರ ಇಪ್ಪತ್ನಾಲ್ಕು ಅಡಿ ಎತ್ತರದಲ್ಲಿದೆ. ಸ್ನೇಹಿತರೆ, ಈಗ ನೋಡಿ, ನಾವು ರಿಕ್ಷಾದಲ್ಲಿ ಹೊರಟಿದ್ದೇವೆ. ಸುತ್ತಮುತ್ತ ಇರುವಂತಹ ಪ್ರದೇಶವನ್ನು, ಅಲ್ಲಿರುವಂಥ ಬೆಟ್ಟ ಗುಡ್ಡದ ದೃಶ್ಯವನ್ನು ಸಹ ನಿಮಗೆ ತೋರಿಸ್ತಾ ಇದ್ದೇನೆ. ಈಗ ನೋಡಿ, ದೇವಾಲಯದ ಮುಂದುಗಡೆ ಬಂದಿದ್ದೇವೆ. ಸ್ನೇಹಿತರೆ, ಈ ದೇವಾಲಯದ ವಿಶೇಷ ಏನು ಅಂತಂದರೆ, ಇದಕ್ಕೆ ತನ್ನದೇ ಆದಂಥ ಪುರಾಣದ ಕಥೆ ಇದೆ. ಕೊಲ್ಲಾಪುರದ ಮಹಾಲಕ್ಷ್ಮಿಗೂ ಇಲ್ಲಿರುವಂತಹ ಜ್ಯೋತಿಬಾ ದೇವರಿಗೂ ಇರುವಂತಹ ಸಂಬಂಧ ಏನು ಅಂತಂದರೆ, ಈ ಕೊಲ್ಲಾಪುರದಲ್ಲಿ ಕೊಲ್ಲಾ ರಾಕ್ಷಸನನ್ನು ಸಂಹಾರ ಮಾಡೋದಕ್ಕೆ ಮಹಾಲಕ್ಷ್ಮಿಯ ಅಪೇಕ್ಷೆಯಂತೆ ಜೊತೆಗೆ ಬಂದಂತಹ ಜ್ಯೋತಿಬಾ ದೇವರು ದುಷ್ಟ ಕೊಲ್ಲಾ ರಾಕ್ಷಸನನ್ನು ಸಂಹಾರದಲ್ಲಿ ದೇವಿಗೆ ಸಹಾಯ ಮಾಡಿ ನಂತರ ದೇವಿಯ ಇಚ್ಛೆಯಂತೆ ಈ ವಾಡಿ ರತ್ನಗಿರಿಯಲ್ಲಿ ನೆಲೆಸಿದ ಅನ್ನುವಂಥದ್ದು. ಸ್ನೇಹಿತರೆ, ದೇವಾಲಯದ ಮುಂದುಗಡೆಯ ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ಇಲ್ಲಿರುವಂಥ ವಿಶೇಷವಾದಂಥ ಮೂರು ಗೋಪುರಗಳು ನೋಡ್ತಾ ಇದ್ದೀರಿ ತಾವು. ಈ ಗೋಪುರದಲ್ಲೂ ಸಹ ವಿಶೇಷ ಏನು ಅಂದರೆ, ಒಂದು ಜ್ಯೋತಿಬಾ ಇದೆಯಲ್ಲ, ಇದನ್ನು ಸಾವಿರದ ಏಳ್ನೂರ ಮೂವತ್ತರಲ್ಲಿ ಕೇದಾರೇಶ್ವರ ದೇವಸ್ಥಾನದ ಗೋಪುರ ಕಾಣಿಸ್ತಾ ಇದೆ, ಇದು ಸಾವಿರದ ಎಂಟುನೂರ ಎಂಟರಲ್ಲಿ. ಹಾಗೆ ರಾಮಲಿಂಗ ದೇವರ ದೇವಾಲಯ ಕಾಣಿಸ್ತಾ ಇದೆ, ಅದು ಕ್ರಿಸ್ತ ಶಕ ಸಾವಿರದ ಏಳ್ನೂರ ಎಂಬತ್ತರಲ್ಲಿ ನಿರ್ಮಾಣವಾದಂಥದ್ದು. ಸ್ನೇಹಿತರೆ, ಇನ್ನೊಂದು ಪುರಾಣದ ಕಥೆ ಇದೆ. ಇಲ್ಲಿ ಜ್ಯೋತಿಬಾ ದೇವರು ಹೇಗೆ ಬಂದರು ಅಂತ ಅಂದರೆ, ಪುರಾಣದ ಪ್ರಕಾರ ರತ್ನಾಸುರ ಮತ್ತು ರಕ್ತಭೋಜ ಅನ್ನುವಂತಹ ರಾಕ್ಷಸರುಗಳು ಸಜ್ಜನರಿಗೆ, ಋಷಿಮುನಿಗಳಿಗೆ ತೊಂದರೆಯನ್ನು ಕೊಡ್ತಾ ಇದ್ದರಿಂದ ಅವರ ಪ್ರಾರ್ಥನೆ ಕೇಳಿ ಬ್ರಹ್ಮದೇವ ವಿಷ್ಣು ಮತ್ತು ಮಹೇಶ್ವರರಲ್ಲಿ ಹೋಗಿ ಋಷಿಮುನಿಗಳಿಗೆ ಆಗ್ತಾ ಇರುವಂತಹ ಸಂಕಷ್ಟದ ವಿಷಯವನ್ನು ತಿಳಿಸ್ತಾನೆ. ಆಗ ಬ್ರಹ್ಮ, ವಿಷ್ಣು ಮತ್ತು ಶಿವರು ಮೂವರು ಸೇರಿ ಸೃಷ್ಟಿಸಿದ ಮಹಾಶಕ್ತಿಯೇ ಈ ಜ್ಯೋತಿಬಾ ದೇವರು. ತ್ರಿಮೂರ್ತಿಗಳ ಅಪರಾವತಾರ ಅನಿಸ್ಕೊಂಡಿರುವಂತಹ ಜ್ಯೋತಿರ್ಬಾ ದುರ್ಜನರಾದಂಥ ರತ್ನಾಸುರ ಮತ್ತು ರಕ್ತಭೋಜನನ ಸಂಹಾರ ಮಾಡಿ ಈ ವಾಡಿ ರತ್ನಗಿರಿಯಲ್ಲಿ ನೆಲೆಸಿದರು ಅನ್ನುವಂತಹ ಕತೆ ಇದೆ. ವಿಶೇಷ ಅಂತಂದರೆ ಈ ಜ್ಯೋತಿಬಾ ದೇವಾಲಯಕ್ಕೆ ಸೇರಿದಂತೆ ಇಲ್ಲಿ ನಿರ್ಮಾಣಗೊಂಡಂತಹ ಕೇದಾರೇಶ್ವರ ದೇವಸ್ಥಾನ ಹಾಗೂ ರಾಮಲಿಂಗೇಶ್ವರ ದೇವಾಲಯನೂ ಇದರ ಜೊತೆಗೇ ಇದೆ. ಈ ದೇವಾಲಯಕ್ಕೆ ಹೋಗೋದಕ್ಕೆ, ಅದರಲ್ಲಿ ಪ್ರವೇಶ ಮಾಡೋದಕ್ಕೆ ಎರಡು ಪ್ರಮುಖ ದ್ವಾರಗಳಿದೆ. ಒಂದು ದಕ್ಷಿಣ ದ್ವಾರ, ಮತ್ತೊಂದು ಉತ್ತರ ದ್ವಾರ ಅನ್ನುವಂಥದ್ದು. ಸ್ನೇಹಿತರೆ, ಇಲ್ಲಿರುವಂಥ ಜ್ಯೋತಿಬಾ ದೇವರ ವಿಗ್ರಹ ತಾವು ನೋಡ್ತಾ ಇದ್ದೀರಲ್ಲ, ಇದಕ್ಕೆ ನಾಲ್ಕು ತೋಳುಗಳಿಂದ ಕೂಡಿದ್ದು, ತಲೆಯ ಮೇಲೆ ಆದಿಶೇಷ ಹಾಗೂ ಕೈಗಳಲ್ಲಿ ತ್ರಿಶೂಲ ಖಡ್ಗ ಧರಿಸಿ ಕುದುರೆಯ ಪಕ್ಕದಲ್ಲಿರುವಂತಹ ಭಂಗಿಯಲ್ಲಿ ನಾವು ಇಲ್ಲಿ ನೋಡಬಹುದಾಗಿದೆ. ಜ್ಯೋತಿಬಾ ದೇವರನ್ನು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ಅವತಾರ ಅನ್ನುವಂಥದ್ದು ಇಲ್ಲಿರುವಂಥ ವಿಶೇಷ. ಈ ಜ್ಯೋತಿಬಾ ದೇವರಿಗೆ ಕುದುರೆ ವಾಹನ. ಇಲ್ಲಿ ಒಂಟೆ, ಕುದುರೆ, ಆನೆಗಳಿಗೂ ಸಹ ಸ್ನೇಹಿತರೆ ವಿಶೇಷವಾದಂತಹ ಸ್ಥಾನ ಇದೆ. ಬಹುಮುಖ್ಯವಾದ ವಿಚಾರ ಅಂದರೆ ಈ ಜ್ಯೋತಿಬಾ ದೇವರು ರಾಕ್ಷಸರ ವಿರುದ್ಧ ಹೋರಾಡಿ ವಿಜಯವನ್ನು ಸಾಧಿಸಿದ್ರಿಂದ ದುಷ್ಟಶಕ್ತಿಗಳ ವಿರುದ್ಧ ವಿಜಯದ ಸಂಕೇತವಾಗಿ ಇಲ್ಲಿ ತಾವು ನೋಡುವಂಥ ವಿಶೇಷ ಅಂದರೆ ಗುಲಾಲ್ ಬಣ್ಣವನ್ನು, ಅಂದರೆ ಗುಲಾಬಿ ಬಣ್ಣ ಹಾಕುವಂಥ ಸಂಪ್ರದಾಯ ಇಲ್ಲಿ ಬೆಳೆದು ಬಂದಿದೆ. ಇದರ ಅಂಗವಾಗಿ ಈ ದೇವಾಲಯದಲ್ಲಿ ಬಂದಂತಹ ಭಕ್ತಾದಿಗಳು ಗುಲಾಲ್ ಎರಚುತ್ತಾ ಭಕ್ತಿಯಿಂದ ದೇವರಿಗೆ ಅರ್ಪಣೆ ಮಾಡ್ತಾರೆ. ನಾವು ಈ ದೇವಾಲಯದ ಒಳಗೆ ಪ್ರವೇಶ ಮಾಡದ ಹಾಗೆ ಇಡೀ ದೇವಾಲಯದ ಗೋಡೆಗಳೆಲ್ಲ ಗುಲಾಲ್ ಬಣ್ಣದಿಂದ ತುಂಬಿ ಹೋಗಿರುತ್ತೆ. ಇಲ್ಲಿ ಯಾವುದೇ ಇಲ್ಲಿ ಬರುವಂಥ ಭಕ್ತಾದಿಗಳು ಗುಲಾಲ್ ಬಣ್ಣವನ್ನು ತಂದಿರ್ತಾರೆ, ಅದನ್ನೇ ದೇವರಿಗೆ ಅರ್ಪಣೆ ಮಾಡುವಂಥದ್ದು. ಮತ್ತು ಬಂದಂತಹ ತಮ್ಮ ಸಂಬಂಧಿಕರಿರಬಹುದು ಅಥವಾ ಭಕ್ತಾದಿಗಳಿರಬಹುದು, ಅವ್ರ ಮೇಲೆ ಅದನ್ನು ಎರಚುತ್ತಾ ಇರ್ತಾರೆ. ಹಾಗಾಗಿ ಅಲ್ಲಿಗೆ ಹೋದಂಥ ಭಕ್ತರು ಬರಬೇಕಾದ್ರೆ ಒಂದು ಹಣೆಯ ತುಂಬ ಆ ಗುಲಾಲ್ ಬಣ್ಣವನ್ನು ಹಚ್ಕೊಂಡಿರೋದು ಅಥವಾ ಬಟ್ಟೆ ತುಂಬ ಗುಲಾಲ್ ಬಣ್ಣ ಆಗಿರುವಂಥದ್ದನ್ನು ನಾವಿಲ್ಲಿ ನೋಡ್ತೇವೆ ಸ್ನೇಹಿತರೆ. ಹೀಗಾಗಿಯೇ ಈ ದೇವಾಲಯವನ್ನು ಗುಲಾಬಿ ಬಣ್ಣದ ಲೇಪನ ಆಗಿರೋದ್ರಿಂದ ಗುಲಾಬಿ ದೇವಾಲಯ ಅಂತಲೇ ಕರೀತಾರೆ, ಅಂದರೆ ಗುಲಾಬಿ ಬಣ್ಣದ ದೇವಾಲಯ ಅಂತ. ಸ್ನೇಹಿತರೆ, ಪ್ರತಿ ವರ್ಷ ಚೈತ್ರ ಮತ್ತು ವೈಶಾಖ ತಿಂಗಳಲ್ಲಿ ಹುಣ್ಣಿಮೆಯ ರಾತ್ರಿಯಲ್ಲಿ ವಾರ್ಷಿಕ ಜಾತ್ರೆ ಇದೆಯಲ್ಲ, ಅತ್ಯಂತ ವಿಜೃಂಭಣೆಯಿಂದ ಇಲ್ಲಿ ನಡೆಯುತ್ತೆ. ಆಗ ಐದಾರು ಲಕ್ಷಕ್ಕಿಂತನೂ ಲಕ್ಷಕ್ಕೆ ಬೆಲೆಯಲ್ಲಿ ಅಷ್ಟು ಭಕ್ತಾದಿಗಳು ಸೇರಿ ಸಂಭ್ರಮಿಸುವ ಸಡಗರ ಇದೆಯಲ್ಲ, ಇದು ವರ್ಣನಾತೀತ.
ಅದರಲ್ಲೂ ಜ್ಯೋತಿಬಾ ದೇವರಿಗೆ ಭಾನುವಾರ ಅನ್ನುವಂಥದ್ದು ಒಂದು ಮೀಸಲಾದಂಥ ದಿನ. ಹಾಗಾಗಿ ಅಲ್ಲಿ ನಾಥ ಸಂಪ್ರದಾಯದಂತೆ ವಿಶೇಷವಾದಂಥ ಪೂಜೆ ಪುನಸ್ಕಾರ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಪೂಜೆಯ ಕಾಲದಲ್ಲಿ ಕುದುರೆಗೆ ವಿಶೇಷವಾದಂತಹ ಸ್ಥಾನ ಇದೆ. ಅಂದು ಸಹ ಭಕ್ತರ ಜನರ ದಟ್ಟಣೆ ಇದೆಯಲ್ಲ, ಮಿತಿ ಮೀರಿ ಹೋಗಿರುತ್ತೆ. ಸ್ನೇಹಿತರೆ, ಈ ದೇವಾಲಯವನ್ನು ಬೆಳಗ್ಗೆ ನಾಲ್ಕು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆಯವರೆಗೂ ತೆರೆದಿರುತ್ತೆ. ಸ್ನೇಹಿತರೆ, ನಿಮಗೆ ನಾನು ಮೊದಲೇ ಹೇಳಿದ ಹಾಗೆ ಇಲ್ಲಿನ ವಿಶೇಷ ಅಂತಂದರೆ ಕ್ರಿಸ್ತ ಶಕ ಸಾವಿರದ ಏಳ್ನೂರ ಮೂವತ್ತರಲ್ಲಿ ರಾಣೋಜಿ ಶಿಂದೆ ಇವರು ಈ ದೇವಾಲಯವನ್ನು ಪುನರ್ನಿರ್ಮಾಣ ಮಾಡಿದರು. ಈ ದೇವಾಲಯದ ಒಂದು ವಾಸ್ತುಶಿಲ್ಪ ಹೇಗಿದೆ ಅಂದರೆ ಹೇಮದ್ಬಂತಿ ಅನ್ನುವಂಥ ವಾಸ್ತುಶಿಲ್ಪ ಮತ್ತು ಇಲ್ಲಿರುವಂಥ ನಿರ್ಮಾಣ ಯಾವುದರಿಂದ ಆಗಿದೆ ಅಂದರೆ ಕಪ್ಪು ಬಸಾಲ್ಟ್ ಕಲ್ಲಿನಿಂದ ನಿರ್ಮಾಣ ಆಗಿದೆ. ಸ್ನೇಹಿತರೆ, ನಿಮಗೆ ನಾನು ಮೊದಲೇ ಹೇಳಿದ ಹಾಗೆ ಇಲ್ಲಿ ಕೇದಾರೇಶ್ವರ ಲಿಂಗ ಇದೆ, ಹಾಗೆಯೇ ರಾಮಲಿಂಗೇಶ್ವರ ದೇವಸ್ಥಾನದ ದೇವಸ್ಥಾನವನ್ನು ನಾವು ನೋಡ್ತೇವೆ. ಹಾಗೆಯೇ ಇಲ್ಲಿನ ವಿಶೇಷತೆ ಅಂತಂದರೆ ಸ್ನೇಹಿತರೆ, ಇಲ್ಲಿ ಅಂಬಾಬಾಯಿಯ ದೇವಿಯ ಗುಡಿಯೂ ಇದೆ. ಹೀಗೆ ನಾವು ಇಲ್ಲಿ ಬಂದಾಗ ಇಲ್ಲಿ ನಾಥ ಸಂಪ್ರದಾಯದ ಪ್ರಕಾರ ಪೂಜೆ ಪುನಸ್ಕಾರಗಳನ್ನು ಮಾಡೋದನ್ನು ನಾವು ಇಲ್ಲಿ ನೋಡ್ತೇವೆ. ನಿಮಗೆ ಮತ್ತೆ ದೇವಸ್ಥಾನದ ಮುಂದುಗಡೆಯ ದೃಶ್ಯವನ್ನು ನಾನು ತೋರಿಸ್ತಾ ಇದ್ದೇನೆ. ಅಲ್ಲಿಂದನೇ ಕಾಣಿಸ್ತಾ ಇದೆ ನೋಡಿ, ಅಲ್ಲಿರುವಂತಹ ದೀಪಸ್ತಂಭ ಇರ್ಬೋದು, ಅವೆಲ್ಲವೂ ಸಹ ಎಲ್ಲವೂ ಗುಲಾಬಿ ಬಣ್ಣದಿಂದ ಆವೃತವಾಗಿರೋದನ್ನು ನಾವು ನೋಡ್ತೇವೆ ಸ್ನೇಹಿತರೆ. ಇಲ್ಲಿನ ವಿಶೇಷ ಅಂತಂದರೆ ಇಲ್ಲಿ ಗಣಪತಿಯ ಗುಡಿಯೂ ಇದೆ, ನಂದಿಯ ಸಾನ್ನಿಧ್ಯವೂ ಇದೆ. ಹಾಗಾಗಿ ಈ ಜ್ಯೋತಿಬಾ ದೇವರು ಇದ್ದಾರಲ್ಲ, ಜಮದಗ್ನಿಯ ಕೋಪ ಹಾಗೂ ಹನ್ನೆರಡು ಸೂರ್ಯರ ಪ್ರಕಾಶ ಹೊಂದಿದ ಮಹಿಮಾತೀತ ದೇವರು ಅನ್ನುವಂತಹ ಭಾವನೆ ಇಲ್ಲಿಯ ಭಕ್ತ ಜನರಿಗೆ ಸೇರಿದೆ. ಸ್ನೇಹಿತರೆ, ಈ ಜ್ಯೋತಿಬಾ ದೇವರ ಒಂದು ವಿಗ್ರಹದ ರೂಪವನ್ನು ತೋರಿಸ್ತಾ ಇದ್ದೇನೆ ನೋಡಿ. ಇಲ್ಲಿರುವಂಥದ್ದು ನಾಥ ಸಂಪ್ರದಾಯ ಹಾಗೂ ಇಲ್ಲಿನ ದೇವರ ಅಲಂಕಾರ ವೇಷಭೂಷಣ ಇದೆಯಲ್ಲ, ಇದು ಮರಾಠಿ ಶೈಲಿಯಲ್ಲಿದೆ. ಪ್ರತಿದಿನ ಇದು ಆ ದಿನ ಈ ದಿನ ಅಂತಲ್ಲ, ಪ್ರತಿದಿನವೂ ಇಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಜ್ಯೋತಿಬಾ ದೇವರ ದರ್ಶನವನ್ನು ಪಡೆಯೋದಕ್ಕೆ ಬರ್ತಾರೆ.
ಒಂದು ಕಡೆಯಿಂದ ನಾವು ಕೊಲ್ಲಾಪುರದಲ್ಲಿ ಮಹಾಲಕ್ಷ್ಮಿಯ ದೇವಸ್ಥಾನಕ್ಕೆ ಹೋದವರು ಅತ್ಯಗತ್ಯವಾಗಿ ಈ ಜ್ಯೋತಿಬಾ ದೇವಾಲಯಕ್ಕೆ ಬರ್ತಾರೆ. ನಾನು ಮೊದಲೇ ಹೇಳಿದ ಹಾಗೆ ಅದು ಬೆಟ್ಟದ ಮೇಲೆ ಇರೋದರಿಂದ ಹಾಗೆ ಆ ಬೆಟ್ಟವನ್ನು ಹತ್ಕೊಂಡು ಬರುವಂಥದ್ದು, ಕೆಲವು ಟ್ರ್ಯಾಕಿಂಗ್ ಮಾಡ್ಕೊಂಡು ಬರ್ತಾರೆ ಭಕ್ತಾದಿಗಳು, ಉತ್ಸಾಹ ಉಲ್ಲಾಸವನ್ನು ತುಂಬಿಕೊಂಡು ಬರ್ತಾರೆ. ಹಾಗೆಯೇ ಇನ್ನು ಕೆಲವು ಭಕ್ತರುಗಳು ಇಲ್ಲಿ ಎರಡು ದ್ವಾರ ಇದೆ, ಅವರಿಗೆ ಅನುಕೂಲಕ್ಕೆ ತಕ್ಕಂತೆ ಈ ದೇವಾಲಯದೊಳಗೆ ಪ್ರವೇಶ ಮಾಡುವಂಥದ್ದು. ಈ ದೇವಾಲಯ ಅನ್ನುವಂಥದ್ದು ಉಲ್ಲಾಸ, ಉತ್ಸಾಹ, ಈ ಭಕ್ತಿಯಲ್ಲಿ ಮಿಂದೇಳುವಂತಹ ಪವಿತ್ರ ಕ್ಷೇತ್ರ ಆಗಿದೆ. ಇದು ಹಿಂದೂ ಸನಾತನ ಧರ್ಮದ ಪವಿತ್ರ ಕ್ಷೇತ್ರ ಅನ್ನಿಸ್ಕೊಂಡಿದೆ ಸ್ನೇಹಿತರೆ. ನಾವು ಈ ಮಹಾರಾಷ್ಟ್ರದಲ್ಲಿ ಬರುವಂಥ ಈ ಕೊಲ್ಲಾಪುರದ ಜ್ಯೋತಿಬಾ ದೇವಾಲಯ ಇದೆಯಲ್ಲ, ಇದು ಮರಾಠಿ ಶೈಲಿಯಲ್ಲಿರುತ್ತೆ. ನಾವು ಅಲ್ಲಿಗೆ ಹೋದಾಗ ನೋಡಿ, ಆ ದೃಶ್ಯವನ್ನು ತೋರಿಸ್ತಾ ಇದ್ದೀನಿ. ದೇವಾಲಯ ಅದು ಬಣ್ಣ ಬಳಿದಿರೋದಲ್ಲ, ಗುಲಾಬಿ ಬಣ್ಣವನ್ನು ಎರಚಿರುವಂಥದ್ದು. ಒಬ್ಬರಿಬ್ಬರಲ್ಲ, ಬಂದಂಥ ಭಕ್ತಾದಿಗಳೆಲ್ಲರೂ ಸಹ ಇಲ್ಲಿ ಬರುವಂಥದ್ದು ಅಂದರೆ ಅದೇ ತೆಂಗಿನಕಾಯಿ, ಬಾಳೆಹಣ್ಣು ಇಂಥ ನೈವೇದ್ಯಕ್ಕಿಂತ ಇಲ್ಲಿ ಗುಲಾಬಿ ಬಣ್ಣವನ್ನು ಎರಚುವಂಥದ್ದು. ಅಂದರೆ ನಾವು ಈ ಓಕಳಿ ಅನ್ನುವಂಥದ್ದು ನೋಡ್ತೇವೆ. ಇಲ್ಲಿ ಪ್ರತಿದಿನವೂ ಈ ಗುಲಾಬಿ ಬಣ್ಣದ ಓಕಳಿ ಅಂದರೆ, ಓಕಳಿ ಅಂತಂದರೆ ನೀರಿನ ರೂಪ ಅಲ್ಲ, ಅದರಲ್ಲಿರುವಂತಹ ಪುಡಿ, ಅದನ್ನೇ ಆ ದೇವಾಲಯಕ್ಕೆ ಬಂದಂಥವರು ಆ ದೇವಲ ದೇವರ ಗೋಡೆಗಳಿಗೆ, ಅಲ್ಲಿರುವಂಥ ಗೋಪುರಗಳಿಗೆ ಎಲ್ಲೆಲ್ಲಿ ಸಿಗುತ್ತೋ ಅದನ್ನು ಹಾಕಿ ವಿಜೃಂಭಣೆ ಮಾಡುವಂಥದ್ದು, ಅದರಲ್ಲಿ ದೇವರನ್ನ ಕಾಣುವಂಥದ್ದು ಮತ್ತು ವಿಜಯದ ಸಂಕೇತವಾಗಿ ಇಲ್ಲಿ ಆಚರಣೆ ಮಾಡುವಂಥದ್ದು. ಇಲ್ಲಿ ಆದಿಶಂಕರಾಚಾರ್ಯರ ವಂಶಸ್ಥರು ಸಹ ಕೇದಾರನಾಥ ದೇವಾಲಯ ಅಂತ ನಾನು ಹೇಳಿದ್ನಲ್ಲ, ಅದಕ್ಕೂ ಅವರ ಸಂಬಂಧ ಇದೆ. ನಿಜವಾಗಿಯೂ ನೀವು ಕೊಲ್ಲಾಪುರಕ್ಕೆ ಹೋದವರು ಮಹಾಲಕ್ಷ್ಮಿಯ ದರ್ಶನ ಜೊತೆಗೆ ಜ್ಯೋತಿಬಾ ದೇವರ ದರ್ಶನವನ್ನು ಮಾಡುವಂಥದ್ದು ಅತ್ಯಗತ್ಯವಾಗಿದೆ. ತಮ್ಮೆಲ್ಲರಿಗೂ ನನ್ನ ಅನಂತ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.